ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Malnad Athgyamma. ನಾನಿವತ್ತು ಕಾಳುಮೆಣಸಿನ ಬಗ್ಗೆ ಹೇಳ್ತಿದ್ದೀನಿ. ನಮ್ಮ ಹಳ್ಳಿ ಕಡೆ ಕಾಳುಮೆಣಸಿಗೆ ಬೋಳ್ಕಾಳು ಅಂತಲೂ ಹೇಳ್ತೀವಿ. ನಮ್ಮ ತೋಟದಲ್ಲಿ ನಾವು ವೀಳ್ಯದೆಲೆ ಮತ್ತು ಕಾಳುಮೆಣಸು ಎರಡನ್ನೂ ಹಾಕಿದ್ದೀವಿ. ಸಡನ್ನಾಗಿ ನೋಡೋರಿಗೆ ವೀಳ್ಯದೆಲೆ ಯಾವುದು, ಕಾಳುಮೆಣಸಿನ ಬಳ್ಳಿ ಯಾವುದು ಅಂತ ಕನ್ಫ್ಯೂಸ್ ಆಗುತ್ತೆ. ಆದರೆ ಇವೆರಡಕ್ಕೂ ಡಿಫ್ರೆನ್ಸ್ ಇದೆ. ಡಿಫ್ರೆನ್ಸ್ ಏನು ಅಂತ ಹೇಳಿದ್ರೆ, ಕಾಳುಮೆಣಸಿನ ಬಳ್ಳಿ ಎಲೆ ದಪ್ಪ ಇರುತ್ತೆ, ವೀಳ್ಯದೆಲೆ ಸ್ವಲ್ಪ ತೆಳ್ಳಗಿರುತ್ತೆ. ಸೂಕ್ಷ್ಮವಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಕಾಳುಮೆಣಸು ನಾವು ದಿನನಿತ್ಯ ಬಳಸೋ ಅಂಥ ಪದಾರ್ಥಗಳಲ್ಲಿ ಇದ್ದೇ ಇರುತ್ತೆ. ಶೀತ, ಕೆಮ್ಮು, ಜ್ವರ ಏನೇ ಆಗಿದ್ರೂ ಇದ್ರ ಕಷಾಯ ಕುಡಿದ ತಕ್ಷಣ ಎಲ್ಲ ಮಾಯ ಆಗುತ್ತೆ. ಕೆಲವರು ಕಾಳು ಉದುರಿಸೋದಕ್ಕೆ ಮಿಷನ್ಗೆ ಹಾಕ್ತಾರೆ. ನಾವು ಮನೇಲೆಲ್ಲ ಮನೆಯವರೇ ಸೇರಿ ಕಾಳನ್ನೆಲ್ಲ ಬೇರೆ ಮಾಡ್ತೀವಿ. ಈ ಬೋಳ್ಕಾಳಲ್ಲೂ ಎರಡು ಥರ ಇರುತ್ತೆ. ಒಂದು ಕಪ್ಪು ಕಾಳು, ಇನ್ನೊಂದು ಬಿಳಿ ಕಾಳು. ಕಪ್ಪು ಕಾಳು ಅಂದರೆ ಬಳ್ಳಿಯಿಂದ ಕೊಯ್ಕೊಬಂದಿರೋ ಕಾಳನ್ನೆಲ್ಲ ಬಿಡಿಸ್ಬಿಟ್ಟು ಈ ಥರ ಬಿಸಿಲಲ್ಲಿ ಚೆನ್ನಾಗಿ ಒಣಗಿ ಹಾಕಿದಾಗ ಆ ಕಾಳು, ಗ್ರೀನ್ ಕಲರ್ ಕಾಳೆಲ್ಲ ಕಪ್ಪಾಗಿ ಬದಲಾಗುತ್ತೆ. ಅದನ್ನು ನಾವು ಕಪ್ಪು ಕಾಳು ಅಂತ ಹೇಳಿ ಕರಿತೀವಿ. ಬಿಳಿ ಕಾಳು ಅಂದರೆ ಬಳ್ಳಿಲೆ ಹಣ್ಣಾಗಿರೋ ಈ ಕಾಳುಗಳನ್ನು ತಗೊಂಡು ಹೋಗಿ ತೊಳೆದಾಗ ಮೇಲಿರೋ ಈ ಕೆಂಪು ಪದರ ಹೋಗುತ್ತೆ. ಆವಾಗ ನಮಗೆ ಬಿಳಿ ಕಾಳು ಸಿಗುತ್ತೆ. ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಬೋಳ್ಕಾಳು ಅಂತ ಕರಿತೀವಿ. ಹಾಗೆ ಬಿಳಿ ಕಾಳಿಗೆ ರೇಟ್ ಕೂಡ ಜಾಸ್ತಿ. ಬಾಣಂತಿಯರಿಗೆ ಇದರಿಂದ ಮಾಡಿಕೊಡೋ ಕಟ್ಟ ನಂಬ್ರನು ಟೇಸ್ಟಿ ಆ್ಯಂಡ್ ಸ್ಪೈಸಿ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ Malnad Athgyamma. Thank you.